ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾವು vastu ಬಗ್ಗೆ ತಿಳಿದುಕೊಳ್ಳೋಣ. ಮನೆ ಕಟ್ಟಬೇಕು ಎನ್ನುತ್ತಿರುವವರು, ಮನೆಯನ್ನು ಕೊಂಡುಕೊಳ್ಳಬೇಕು ಅನ್ನುತ್ತಿರುವವರು, ಅಥವಾ ಮನೆಯನ್ನು ಕೊಂಡುಕೊಳ್ಳಲು ಉಪಾಯವನ್ನು ಮಾಡುತ್ತಿರುವವರು, ಅಥವಾ ಮನೆಗೆ ಸೈಟನ್ನು ಕೊಂಡುಕೊಳ್ಳಲು ನೋಡುತ್ತಿರುವವರು ಪ್ರತಿಯೊಬ್ಬರೂ ಕೂಡ ಈ ವಿಡಿಯೋವನ್ನು ನೋಡಿ ಸ್ನೇಹಿತರೆ. ನಿಮಗೆ ಉಪಯುಕ್ತವಾದ ಮಾಹಿತಿಗಳು ಈ ವಿಡಿಯೋದಲ್ಲಿ ಲಭ್ಯವಿದೆ. ಸ್ನೇಹಿತರೆ, ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ ಕುಂಟಮಾರಮ್ಮ ಹೊಸೂರಮ್ಮ ಅಂತ ಕಮೆಂಟ್ ಮಾಡಿ. ಮನೆ ಕಟ್ಟುವುದು ಅಥವಾ ಖರೀದಿಸುವುದು ಎಲ್ಲರ ಜೀವನದ ಬಹುಮುಖ್ಯ ಕನಸಾಗಿರುತ್ತದೆ. ಬಡವ ಶ್ರೀಮಂತರೇ ಎನ್ನುವ ಪ್ರತಿಯೊಬ್ಬರಿಗೂ ಇರುವಂತಹ ಬಹುದೊಡ್ಡ ಕನಸೆಂದರೆ ಸ್ವಂತ ಮನೆ. ಜೀವನದ ಕೊನೆಯಷ್ಟರಲ್ಲಿ ನಮ್ಮ ಸ್ವಂತ ಗೃಹದಲ್ಲಿಯೇ ನಮ್ಮ ಉಸಿರು ಹೋಗಬೇಕೆಂದು ಪ್ರತಿಯೊಬ್ಬರೂ ಆಸೆ ಪಡುತ್ತಾರೆ. ಅದು ದೊಡ್ಡ ಬಂಗಲೆಯೇ ಆಗಿರಲಿ ಅಥವಾ ಒಂದು ಚಿಕ್ಕ ಗುಡಿಸಲೇ ಆಗಲಿ, ಆದರೆ ಅದು ಸ್ವಂತದ್ದಾಗಿರಬೇಕು. ಅದರಲ್ಲಿ ನಮ್ಮ ಮುಂದಿನ ತಲೆಮಾರುಗಳು ಬದುಕಿ ಬಾಳಬೇಕು. ಮನೆ ಕಟ್ಟಲು ಹಣ ಎಷ್ಟು ಮುಖ್ಯವೋ ಅದರ ಜೊತೆಗೆ ಮನೆ ಕಟ್ಟುವ ಸ್ಥಳ ಅಂದರೆ ಸೈಟು ಮತ್ತು ಕಟ್ಟುವ ಮನೆಯ vastu ಕೂಡ ಅಷ್ಟೇ ಮುಖ್ಯ. ಯಾವ ಮನೆಯು vastu ಪ್ರಕಾರ ಕಟ್ಟಿರುತ್ತಾರೋ ಅಂಥವರ ಮನೆಯಲ್ಲಿ ಏಳಿಗೆಯಾಗಿ ಮನೆಯು ಅದೃಷ್ಟ ಮತ್ತು ಅಭಿವೃದ್ಧಿಯಾಗಿ ಐಶ್ವರ್ಯ ಸಂಪತ್ತು ಜೊತೆಗೆ ನೆಮ್ಮದಿ ಸಂತೋಷವೂ ನೆಲೆಸುತ್ತದೆ. ಎಂತಹ ದೊಡ್ಡ ಬಂಗಲೆ ಆದರೂ ಅದರಲ್ಲಿ ಸ್ವಲ್ಪ vastu ತಪ್ಪಾದರೂ ಮನೆಗೆ ಕೋಟಿ ಕೋಟಿ ದುಡಿದರೂ ಸಹ ಹಣ ತಂದರೂ ಅದು ನಿಲ್ಲದು. ಮನೆಯಲ್ಲಿ ನೆಮ್ಮದಿ ಸಂತೋಷ ಇರುವುದಿಲ್ಲ. ದೊಡ್ಡ ಬಂಗಲೆಯಾಗಿದ್ದರೂ ಅದು ಭೂತ ಬಂಗಲೆಯಾಗುತ್ತದೆ. ಏಕೆಂದರೆ ವಾಸ್ತುವೆಂಬುದು ಅಷ್ಟು ಮುಖ್ಯ. ಮನುಷ್ಯನ ದೇಹದಲ್ಲಿ ಹೃದಯ, ಕಿಡ್ನಿ, ಜಠರ, ರಕ್ತ ಎಷ್ಟು ಮುಖ್ಯವೋ ಹಾಗೆ ಮನೆ ಕಟ್ಟುತ್ತೇವೆ ಎಂದರೆ vastu ಕೂಡ ಅಷ್ಟೇ ಮುಖ್ಯ. ಈಗಿನ ಸಿಚುವೇಶನ್ ಅಂದರೆ ಈಗಿನ ಕಾಲದಲ್ಲಿ ಮನೆ ನೋಡಲು ಅಂದವಾಗಿದ್ದರೆ ಸಾಕು, ಯಾವ ವಾಸ್ತುವೂ ಲೆಕ್ಕಕ್ಕೆ ಬರುವುದಿಲ್ಲ. ಯಾರು ಕೂಡ ವಾಸ್ತುವನ್ನು ನಂಬುವುದೂ ಇಲ್ಲ. ಅನುಭವಕ್ಕೆ ಬಾರದೆ ಈಗಿನವರಿಗೆ ಏನನ್ನೂ ನಂಬುವುದಿಲ್ಲ.
ವಾಸ್ತು ಸರಿ ಇಲ್ಲದ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಏಳಿಗೆ ಆಗುವುದಿಲ್ಲ. ಎಷ್ಟೇ ದುಡಿದರೂ ಹಣ ತಂದರೂ ಅದು ಕೈಯಲ್ಲಿ ನಿಲ್ಲದೇ ಇರುವುದು, ಆರ್ಥಿಕವಾಗಿ ಇಕ್ಕಟ್ಟಿನ ಪರಿಸ್ಥಿತಿ ಉಂಟಾಗುವುದು, ಸಾಲಗಳು ಹೆಚ್ಚಾಗುವುದು, ದಾಂಪತ್ಯದಲ್ಲಿ ಬಿರುಕು ಉಂಟಾಗುವುದು, ಮಕ್ಕಳಿಂದ ಖುಷಿ ಸಿಗದೇ ಇರುವುದು, ಯಾವಾಗಲೂ ಅಳು ದುಃಖ ಆಗುವುದು, ನೆಮ್ಮದಿಯಿಂದ ಇರುವುದನ್ನು ಮರೆತೇ ಹೋಗುವುದು, ಜೀವನವೇ ಬೇಡ ಎಂದು ಕೆಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು, ಯಾವುದೇ ಪೂಜೆ ಪುನಸ್ಕಾರಗಳನ್ನು ಮಾಡಿಸಿದರೂ ನೆಮ್ಮದಿ ಸಂತೋಷ ಸಿಗುವುದಿಲ್ಲ. ಇಂತಹ ನೂರಾರು ತೊಂದರೆಗಳು ಉಂಟಾಗುತ್ತವೆ. ಆದ್ದರಿಂದ ನಿಮ್ಮ ಕನಸಿನ ಮನೆ ಕಟ್ಟುವ ಸಂಭ್ರಮದಲ್ಲಿ ಈ ವಾಸ್ತು ನಿಯಮಗಳನ್ನು ಅನುಸರಿಸುವುದನ್ನು ಎಂದಿಗೂ ಮರೆಯದಿರಿ. ಕೆಲವರು ವಾಸ್ತುವಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತಾರೆ. ಅದರಲ್ಲೂ ತಾವು ಜೀವನ ಪೂರ್ತಿ ಕಳೆಯುವ ಮನೆಯಲ್ಲಿ ವಾಸ್ತುಶಾಸ್ತ್ರದ ನಿಯಮಾನುಸಾರ ಇದೆಯೋ ಎನ್ನುವುದನ್ನು ತಿಳಿದುಕೊಳ್ಳಲು ಮರೆಯುವುದಿಲ್ಲ. ಹೊಸ ಮನೆಯನ್ನು ಖರೀದಿಸಲು ಯೋಚಿಸುತ್ತಿದ್ದರೆ ಅಥವಾ ಹೊಸ ಮನೆ ಕಟ್ಟುತ್ತಿದ್ದರೆ ವಾಸ್ತು ಸ್ನೇಹಿ ಮನೆಯನ್ನು ಪಡೆಯಲು ಈ ಕೆಳಗಿನ ವಾಸ್ತು ನಿಯಮಗಳು ನಿಮಗೆ ಸಹಕಾರಿಯಾಗುತ್ತವೆ. ಆ ವಾಸ್ತು ನಿಯಮಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ. ಮೊದಲು ಮುಖ್ಯ ದ್ವಾರದ ದಿಕ್ಕು. ನಿಮ್ಮ ಮನೆಯ ದ್ವಾರವು ಉತ್ತರ, ಪೂರ್ವ ಅಥವಾ ಈಶಾನ್ಯ ದಿಕ್ಕಿಗೆ ಮುಖ ಮಾಡಬೇಕು. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಪ್ರವೇಶವು ಜನರಿಗೆ ಮಾತ್ರವಲ್ಲ, ಶಕ್ತಿಗಾಗಿಯೂ ಆಗಿದೆ. ಮುಖ್ಯ ಬಾಗಿಲಿನ ಮೂಲಕ ಶಕ್ತಿಗಳು ಒಳಗೆ ಮತ್ತು ಹೊರಗೆ ಓಡಾಡುತ್ತವೆ. ಒಮ್ಮೊಮ್ಮೆ ವಾಸ್ತು ಸರಿಯಿಲ್ಲದ ಮನೆಗೆ ನಕಾರಾತ್ಮಕ ಶಕ್ತಿಗಳು ಸಹ ಒಳನುಗ್ಗುತ್ತವೆ. ಇಂತಹ ನಕಾರಾತ್ಮಕ ಶಕ್ತಿಗಳು ಒಳನುಗ್ಗದೆ ಇರಲು ಮನೆಯ ವಾಸ್ತು ತುಂಬ ಮುಖ್ಯ. ಮುಖ್ಯ ದ್ವಾರವನ್ನು ಹೊಂದಲು ಅನುಕೂಲಕರವಾದ ದಿಕ್ಕುಗಳು ಉತ್ತರ, ಪೂರ್ವ ಮತ್ತು ಈಶಾನ್ಯ. ನಿಮ್ಮ ಹೊಸ ಮನೆಯಲ್ಲಿ ಖರೀದಿಸುವಾಗ ತಪ್ಪದೇ ಪರಿಶೀಲಿಸಿ ಮುಖ್ಯ ದ್ವಾರವು ಯಾವ ದಿಕ್ಕಿಗೆ ಇದೆ ಎಂಬುದನ್ನು ಮೊದಲು ಪರಿಶೀಲಿಸಿ, ಸರಿಯಾಗಿದೆಯಾ ಎಂದು ಮೊದಲು ಖಚಿತಪಡಿಸಿಕೊಳ್ಳಿ. ನೀವು ಕಟ್ಟಿರುವ ಮನೆಯನ್ನು ಖರೀದಿಸಿದರೆ ಪ್ರವೇಶದ ದಿಕ್ಕನ್ನು ಬದಲಾಯಿಸಲು ನೀವು ನವೀಕರಿಸಬಹುದು. ಇನ್ನು ಎರಡನೆಯದು ಮನೆಯ ಕೊಠಡಿಗಳ ದಿಕ್ಕು. ಮನೆಗಾಗಿ ವಾಸ್ತು ಪ್ರಕಾರ ಪ್ರತಿಯೊಂದು ಕೋಣೆಗಳು ನಿರ್ದಿಷ್ಟ ದಿಕ್ಕಿನಲ್ಲಿ ನಿರ್ಮಿಸಬೇಕು. ನಿಮ್ಮ ಮನೆಯನ್ನು ಖರೀದಿಸುವಾಗ ಮನೆಯ ದಿಕ್ಕುಗಳಿಗಾಗಿ ಈ ವಾಸ್ತುಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳುವುದು ಉತ್ತಮ. ಕೆಲವು ನಿರ್ದಿಷ್ಟ ಕೊಠಡಿಗಳ ಬಗ್ಗೆ ಹೇಳುವುದಾದರೆ ಮನೆಯ ಪ್ರತಿಯೊಂದು ಕೊಠಡಿಯ ವಾಸ್ತು ಅನ್ವಯವಾಗುತ್ತದೆ. ಅದರಂತೆ ಅಡುಗೆ ಮನೆ ಮನೆಯ ಆಗ್ನೇಯ ದಿಕ್ಕಿನಲ್ಲಿ ಇರಬೇಕು. ಉತ್ತರ ದಿಕ್ಕಿನಲ್ಲಿ ಅಡುಗೆ ಮನೆ ನಿರ್ಮಿಸಿರುವ ಮನೆಯನ್ನು ಎಂದಿಗೂ ಖರೀದಿಸಬೇಡಿ. ಬೆಡ್ರೂಮನ್ನು ನೈಋತ್ಯ ದಿಕ್ಕಿನಲ್ಲಿ ನಿರ್ಮಿಸಬೇಕು. ಆಗ್ನೇಯದಲ್ಲಿ ಎಂದಿಗೂ ಮಲಗುವ ಕೋಣೆಯನ್ನು ಕಟ್ಟಬಾರದು, ಏಕೆಂದರೆ ಆ ದಿಕ್ಕನ್ನು ಬೆಂಕಿಯ ಅಂಶದಿಂದ ನಿಯಂತ್ರಿಸಲಾಗುತ್ತದೆ. ನಿಮ್ಮ ಮಕ್ಕಳ ಕೋಣೆಯನ್ನು ಮನೆಯಲ್ಲಿ ನೈಋತ್ಯ ದಿಕ್ಕಿನಲ್ಲಿ ಇರಬೇಕು.
ಮನಸ್ಸಿನ ಶಾಂತಿಗಾಗಿ ನಿಮ್ಮ ಮಕ್ಕಳು ದಕ್ಷಿಣ ಅಥವಾ ಪೂರ್ವಕ್ಕೆ ತಲೆಯಿಟ್ಟು ಮಲಗುವಂತೆ ನೋಡಿಕೊಳ್ಳಿ. ಮನೆಗೆ ವಾಸ್ತು ಪ್ರಕಾರ ಶೌಚಾಲಯ, ಸ್ನಾನಗೃಹವು ಪಶ್ಚಿಮ ಅಥವಾ ವಾಯುವ್ಯ ದಿಕ್ಕಿನಲ್ಲಿ ಇರಬೇಕು. ಇತರ ದಿಕ್ಕುಗಳಲ್ಲಿ ನಿರ್ಮಿಸಲಾದ ಶೌಚಾಲಯಗಳನ್ನು ಹೊಂದಿರುವ ಮನೆಗಳನ್ನು ಖರೀದಿಸುವುದನ್ನು ತಪ್ಪಿಸಿ ಮತ್ತು ಆ ಸ್ಥಳಗಳಲ್ಲಿ ಮನೆ ಕಟ್ಟುವಾಗ ಎಚ್ಚರ ವಹಿಸಿ. ಏಕೆಂದರೆ ಈ ದೋಷದ ಪರಿಣಾಮಗಳನ್ನು ನಿರಾಕರಿಸುವ ಅಥವಾ ಸರಿಪಡಿಸುವ ಯಾವುದೇ ಕ್ರಮಗಳೂ ಇಲ್ಲ. ಕೋಣೆಯ ಆಕಾರ. ವಾಸ್ತು ತಜ್ಞರು ಹೇಳುವ ಪ್ರಕಾರ ಮನೆಯಲ್ಲಿರುವ ಕೋಣೆಗಳಿಗೆ ನಿರ್ದಿಷ್ಟ ಮೂಲೆಗಳಿರಬೇಕು. ವಾಸ್ತು ತಜ್ಞರು ನಿಮ್ಮ ಮನೆಯ ಕೋಣೆಗಳ ಆಕಾರದ ಬಗ್ಗೆ ಮಾರ್ಗಸೂಚಿಗಳನ್ನು ಸಹ ವಿವರಿಸುತ್ತಾರೆ. ವೃತ್ತಾಕಾರದ ಕೋಣೆಗಳು ಹೆಚ್ಚು ಸ್ಟೈಲಿಶ್ ಮತ್ತು ಟ್ರೆಂಡಿಯಾಗಿ ಕಾಣುತ್ತವೆಯಾದರೂ ಅವು ಮನೆಯ ವಾಸ್ತುಗಳನ್ನು ಒಳಗೊಂಡಿರುವುದಿಲ್ಲ. ನಿಮ್ಮ ಕೊಠಡಿಗಳು ಸರಳ ರೇಖೆಗಳನ್ನು ಅನುಸರಿಸುತ್ತವೆ ಮತ್ತು ಚದರ ಅಥವಾ ಆಯತಾಕಾರದ ಆಕಾರದಲ್ಲಿರುವುದು ಅವಶ್ಯಕ. ನೀರಿನ ಟ್ಯಾಂಕನ್ನು ಎಲ್ಲಿ ಅಳವಡಿಸಬೇಕು? ಮನೆಯ ವಾಸ್ತು ಪ್ರಮುಖ ಮೂಲಭೂತ ವಾಸ್ತುಗಳಲ್ಲಿ ಓವರ್ಹೆಡ್ ನೀರಿನ ಟ್ಯಾಂಕನ್ನು ಇರಿಸುವುದು ಕೂಡ ಮುಖ್ಯ. ತಾತ್ವಿಕವಾಗಿ ನೀವು ಓವರ್ಹೆಡ್ ಟ್ಯಾಂಕನ್ನು ಮನೆಯ ಪಶ್ಚಿಮ ಅಥವಾ ನೈಋತ್ಯ ದಿಕ್ಕಿನಲ್ಲಿ ಇರಿಸಬೇಕು. ನೀವು ಅದನ್ನು ನೈಋತ್ಯ ದಿಕ್ಕಿನಲ್ಲಿ ಇರಿಸಿದರೆ ನೀವು ಅದನ್ನು ಮೇಲ್ಭಾಗದ ಚಪಡಿಗಿಂತ ಎರಡು ಅಡಿ ಮೇಲಕ್ಕೆ ಇರಿಸಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಿ. ವಾತಾಯನವನ್ನು ಮರೆಯಬೇಡಿ. ವಾಸ್ತು ಪ್ರಕಾರ ಮನೆಯಲ್ಲಿ ಧನಾತ್ಮಕ ಶಕ್ತಿ ನೆಲೆಸಬೇಕೆಂದರೆ ವಾತಾಯನ ಅಂದರೆ ವೆಂಟಿಲೇಷನ್ ಬಹಳ ಮುಖ್ಯ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಗೆ ಸರಿಯಾದ ಗಾಳಿ ಮತ್ತು ಸಾಕಷ್ಟು ಸೂರ್ಯನ ಬೆಳಕು ಅತ್ಯಗತ್ಯ ಅಂಶಗಳಾಗಿವೆ. ಇವು ಮನೆಗೆ ಧನಾತ್ಮಕ ಶಕ್ತಿಯನ್ನು ತರುತ್ತವೆ. ಅದು ಹಣದ ಒಳಹರಿವನ್ನು ಸಹ ಸುಗಮವಾಗಿ ಸಾಗಿಸುತ್ತದೆ, ಅಂದರೆ ಸುಗಮವಾಗಿ ಬರುವ ಹಾಗೆ ಮಾಡಿಕೊಡುತ್ತದೆ. ಆದ್ದರಿಂದ ನಿಮ್ಮ ಹೊಸ ಮನೆಯಲ್ಲಿ ಚೆನ್ನಾಗಿ ಗಾಳಿ ಬೆಳಕು ಪ್ರವೇಶಿಸುತ್ತದೆ ಎನ್ನುವುದನ್ನು ಖಚಿತಪಡಿಸಿಕೊಳ್ಳಿ. ಸಾಧ್ಯವಾದರೆ ಬಾಲ್ಕನಿ ನಿರ್ಮಿಸಿ. ಸ್ನೇಹಿತರೆ, ಯಾವುದೇ ಮನೆಯಾಗಲಿ ವಾಸ್ತು ಪ್ರಕಾರ ಗಾಳಿ ಬೆಳಕು ಅತಿ ಮುಖ್ಯ. ಯಾವ ಮನೆಯಲ್ಲಿ ಗಾಳಿ ಬೆಳಕು ಅತಿ ಹೆಚ್ಚಾಗಿರುತ್ತದೆ ಅವರ ಮನೆಯಲ್ಲಿ ಎಂದಿಗೂ ಸಹ ಹಣದ ಕೊರತೆ ಇರುವುದಿಲ್ಲ. ಹಾಗಾಗಿ ಬಾಲ್ಕನಿಯನ್ನು ನಿರ್ಮಿಸಿ ನಿಮಗೆ ಅತಿ ಹೆಚ್ಚಾಗಿ ಗಾಳಿ ಬೆಳಕು ಬರುವ ಹಾಗೆ ನೋಡಿಕೊಳ್ಳಿ. ಸೆಪ್ಟಿಕ್ ಟ್ಯಾಂಕ್. ಸೆಪ್ಟಿಕ್ ಟ್ಯಾಂಕ್ ಅಡುಗೆ ಮನೆ ಅಥವಾ ಸ್ನಾನಗೃಹದ ತ್ಯಾಜ್ಯವನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಆದ್ದರಿಂದ ಮನೆಗಾಗಿ ವಾಸ್ತುಕ್ಷೇತ್ರದಲ್ಲಿನ ತಜ್ಞರು ಇದು ನಕಾರಾತ್ಮಕತೆಯನ್ನು ಹೊಂದಿದೆ ಎಂದು ಹೇಳುತ್ತಾರೆ. ಸೆಪ್ಟಿಕ್ ಟ್ಯಾಂಕನ್ನು ತಪ್ಪಾದ ದಿಕ್ಕಿನಲ್ಲಿ ಇರಿಸಿದರೆ ಮನೆಯಲ್ಲಿ ವಾಸಿಸುವ ಜನರ ಮೇಲೆ ಪ್ರತಿಕೂಲ ಪರಿಣಾಮ ಬೀರಬಹುದು. ಮನೆಯ ವಾಸ್ತುಶಾಸ್ತ್ರದ ಪ್ರಕಾರ ಸೆಪ್ಟಿಕ್ ಟ್ಯಾಂಕನ್ನು ನಿಮ್ಮ ಮನೆಯ ವಾಯುವ್ಯ ದಿಕ್ಕಿನಲ್ಲಿ ಮಾತ್ರ ಇಡಬೇಕು. ಯಾವುದೇ ಕಾರಣಕ್ಕೆ ಕಾಂಪೌಂಡ್ ಗೋಡೆಗೆ ತಾಗದಂತೆ ನೋಡಿಕೊಳ್ಳಿ. ಮನೆಗಾಗಿ ವಾಸ್ತುಶಾಸ್ತ್ರದ ಪ್ರಕಾರ ನಿಮ್ಮ ಸೆಪ್ಟಿಕ್ ಟ್ಯಾಂಕನ್ನು ನಿಮ್ಮ ಕಾಂಪೌಂಡ್ ಗೋಡೆಯಿಂದ ಎರಡು ಅಡಿ ದೂರದಲ್ಲಿ ಇಡಬೇಕು. ನಿಮ್ಮ ಹೊಸ ಮನೆಯನ್ನು ನಿರ್ಮಿಸುವಾಗ ನೀವು ಈ ಸಲಹೆಗಳನ್ನು ಅನುಸರಿಸಿದರೆ ಅದು ಧನಾತ್ಮಕ ಶಕ್ತಿಯನ್ನು ತುಂಬುತ್ತದೆ. ಸರಿಪಡಿಸುವ ಕ್ರಮಗಳನ್ನು ಯಾವಾಗಲೂ ತೆಗೆದುಕೊಳ್ಳಬಹುದಾದರೂ ನಿರ್ಮಾಣ ಹಂತದಲ್ಲಿಯೇ ಕೆಲವು ಅಭ್ಯಾಸಗಳನ್ನು ಅನುಸರಿಸಿದರೆ ಮುಂದೆ ಚಿಂತೆ ಇರದು. ಅದಕ್ಕಾಗಿ ಮನೆಯನ್ನು ಕಟ್ಟುವಾಗಲೇ ಇವುಗಳನ್ನೆಲ್ಲ ಸರಿಯಾಗಿ ತಿಳಿದುಕೊಂಡು ಅಚ್ಚುಕಟ್ಟಾಗಿ ವಾಸ್ತು ಪ್ರಕಾರ ನಿರ್ಮಿಸಿದರೆ ನಿಮ್ಮ ಮನೆಯಲ್ಲಿ ಏಳಿಗೆ ಆಗಿ ಸಂತೋಷ ನೆಮ್ಮದಿ ನೆಲೆಸುತ್ತದೆ. ಹಾಗೆ ಯಾವುದು ಮನೆಯಲ್ಲಿ ವಾಸ್ತು ಇರುವುದಿಲ್ಲವೋ ಆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನೆಮ್ಮದಿಯಂತೂ ಇರುವುದಿಲ್ಲ ಸ್ನೇಹಿತರೆ. ನೀವು ಎಲ್ಲೋ ಕೇಳಿರಬಹುದು ಅಥವಾ ಎಲ್ಲೋ ನೋಡಿರಬಹುದು, ನಾನು ಒಂದು ಸೈಟನ್ನು ಖರೀದಿಸಿದ್ದೀನಿ, ಆ ಸೈಟ್ನಲ್ಲಿ ಮನೆ ಕಟ್ಟುವವರೆಗೂ ಚೆನ್ನಾಗಿತ್ತು, ಮನೆ ಕಟ್ಟಿದ ಮೇಲೆ ನಮಗೆ ಏಳಿಗೆ ಅನ್ನುವುದೇ ಇಲ್ಲ, ತುಂಬ ಕಷ್ಟ, ವಿಪರೀತ ಕಷ್ಟ, ಯಾವ ಪೂಜೆ ಪುನಸ್ಕಾರ ಮಾಡಿದರೂ ನಮಗೆ ಏಳಿಗೆ ಆಗುತ್ತಿಲ್ಲ, ಅನಾರೋಗ್ಯದ ಸಮಸ್ಯೆ, ವಿಪರೀತ ಅನಾರೋಗ್ಯ ಸಮಸ್ಯೆ, ಯಾವ ದೇವಸ್ಥಾನಕ್ಕೆ ಹೋದರೂ ಸಹ ಸರಿಪಡಿಸಲಿಕ್ಕೂ ಆಗದು, ಆ ರೀತಿ ಕಷ್ಟ ಬರುತ್ತದೆ. ವಾಸ್ತು ಎನ್ನುವುದು ಅತಿ ಮುಖ್ಯ ಸ್ನೇಹಿತರೆ. ವಾಸ್ತುವಿನ ಮೇಲೆ ನಂಬಿಕೆ ಬೇಕು. ಈ ಸೂಚನೆಗಳನ್ನು ಪಾಲಿಸಿ ಮನೆಯನ್ನು ನಿರ್ಮಿಸಿ ಅಥವಾ ಮನೆಯನ್ನು ಕೊಂಡುಕೊಳ್ಳುವಾಗ ಯೋಚಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.